ಮನೆಗೆ ಹೊಸ ಮೆಂಬರ್ ಬರ್ತಿದ್ದಾರೆ ಅಂತನ್ನೋದನ್ನ ಖುಷಿನ, ಸಂಭ್ರಮಾಚರಣೆಯನ್ನ ನಾಲ್ಕಾರು ಜನದ ಜೊತೆಗೆ ಹಂಚ್ಕೊಂಡು ಈ ಸಂಭ್ರಮನ ವ್ಯಕ್ತಪಡಿಸೋದೇ ಸೀಮಂತ. ಇದೇ ಸೀಮಂತ ಫಂಕ್ಷನ್ಗೆ ಮತ್ತೊಂದು ಆರ್ಡರ್ ಬಂದಿದೆ. ನನಗೆ ತುಂಬ ಖುಷಿ ಆಗುತ್ತೆ. ಏನಂತಂದ್ರೆ, ನಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ನೀವು ತರಿಸ್ಕೊಂಡು, ಅಂದರೆ ಹೋಮ್ ಮೇಡ್ ಮಸಾಲ ಪದಾರ್ಥ ಇರ್ಬೋದು, ಸ್ನ್ಯಾಕ್ಸ್ ಐಟಮ್ ಇರ್ಬೋದು, ಈ ಥರದ ಫಂಕ್ಷನ್ಗಳಲ್ಲಿ ಎಲ್ಲರ ಜೊತೆಗೂ ಹಂಚ್ಕೊಂಡು ತಿಂದು ಸಂತೋಷಪಟ್ಟು ಸಂತೋಷನ ಸಂಭ್ರಮನ ಸೆಲೆಬ್ರೇಟ್ ಮಾಡುವಂಥದ್ದಕ್ಕೆ ನಾನು ಕೂಡ ಒಬ್ಳು ಭಾಗಿಯಾಗಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ತುಂಬ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ನಾನು ಕೆಲವೇ ದಿನದ ಹಿಂದೆ ಹೇಳಿದ್ದೆ, ಒಂದು ಸೀಮಂತ ಫಂಕ್ಷನ್ಗೆ ಮತ್ತೊಂದು ಆರ್ಡರ್ ಬಂದಿದೆ, ಏನೇನು ಕಳಿಸ್ತಾ ಇದ್ದೀನಿ ಅಂತ ಅದನ್ನ ತೋರಿಸ್ತೇನೆ ಅಂತ. ಸೇಮ್ ಅದೇ ರೀತಿ ಕರ್ಜಿಕಾಯಿ, ರವೆ ಉಂಡೆ, ಕೋಡ್ಬಳೆ, ಏನು ಚಕ್ಲಿ, ನಿಪ್ಪಟ್ಟು, ಇದೇ ರೀತಿ ಅವ್ರಿಗೆ ಇಷ್ಟ ಆಗಿರುವಂಥ ಸ್ನ್ಯಾಕ್ಸ್ನೆಲ್ಲ ನಮಗೆ ಆರ್ಡರ್ ಮಾಡಿದ್ರು. ಈ ಆರ್ಡರ್ ನಮಗೆ ಬಂದಿದ್ದು ಬೆಂಗಳೂರಿಂದ ತುಂಬಾ ದೂರದ ಊರಿಂದ, ಅಂದ್ರೆ ತ್ಯಾಮಗೊಂಡು ಅಲ್ಲಿಂದ ಬಂದಿತ್ತು. ನನಗೆ ತುಂಬಾ ಖುಷಿ ಆಯಿತು. ಆದ್ರೆ ಪೋರ್ಟರ್ ಚಾರ್ಜಸ್ ಜಾಸ್ತಿ ಆಗತ್ತೆ ಅಂತ ಹೇಳಿದಾಗ ಪರವಾಗಿಲ್ಲ ನಾವು ತಗೋತೀವಿ ಅಂತ ಹೇಳಿ ತರಿಸ್ಕೊಂಡ್ರು. ಸೀಮಂತ ಫಂಕ್ಷನ್ಗೆ ಅಂತ ತರಿಸ್ಕೊಳ್ಳುವಾಗ ನನಗೂ ಕೂಡ ಅಷ್ಟೇ ಜವಾಬ್ದಾರಿಯಿಂದ ಮಾಡಿ ಕಳಿಸಿದ್ದೆ. ಅದು ತುಂಬಾ ಇಷ್ಟಪಟ್ಟು ತುಂಬಾ ಚೆನ್ನಾಗಿದೆ ಅಂತ ಕೂಡ ಅವರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. Thank you so much.